ಸಯ್ಯದ್ ಕನ್ಕಿ ಗಡ್ಡಿಮನಿ ಇವರು ನಾಳೆ ಬೆಳಗ್ಗೆ 6 ಗಂಟೆಗೆ ಸಾಚಾ ಹಕ್ಕಿಯನ್ನು ಬಿಡತ್ತಾರ. ಎಲ್ಲಾರು ಪಾವಲ್ ಪಿಡಿಗೆಯನ್ನು ಸೀಲ್ ಮಾಡ್ಲಿಕ್ಕೆ ಬಂದಿವಿ. ಹಂಗ ತುಂಬಾ ಜೂಮ್ ಇವರು ಹಕ್ಕಿಯನ್ನು ತೋರ್ಸಾಕ್ತಾರ.
ಅಕ್ಕಿ ತೋರ್ಸಂತಾರ ಅಂತ ಹೇಳ್ತೀವಿ.
ನಾಳೆ ಬೆಳಗ್ಗೆ 6 ಗಂಟೆಗೆ ಬಿಡುವ ಹಕ್ಕಿ.
أعوذ بالله من الشيطان الرجيم. بسم الله الرحمن الرحيم. الصلاة والسلام عليك يا رسول الله صلى الله تعالى عليه وسلم.
लो करवा.
حي على الصلاة.
ತಗೊಳ್ ತಗೋ.
حي على الفلاح.
ರೆಫ್ರಿನೇ ಬಾಕ್ಸ್ ಹಿಡ್ಕೊಂಡ್ ಬಂದಿದ್ದಾರೆ ಇದ್ರದ್ದು. ಇವಾಗ ಓಪನ್ ಮಾಡ್ತೀವಿ ನೋಡ್ರಿ. ಇವಾಗ ಓಪನ್ ಮಾಡಿ ಹಕ್ಕಿ ದಸ್ತಾ ಮಾಡ್ತಾರೆ ನೋಡಿ. ಓಪನ್ ಮಾಡ್ರಿ. ಇವ್ರ ಮಾಲಕರೇ, ಇವ್ರ ರೆಫ್ರಿನೇ ಬಾಕ್ಸ್ ಹಿಡ್ಕೊಂಡ್ ಬಂದಾರ. ಅವ್ರ ಮಾಲಕರು ಓಪನ್ ಮಾಡ್ತಾರೆ ನೋಡಿ.
ಚಲೋ ಮಾತಾಡ.
ಆರಾಮ್ ಆರಾಮ್ ಆರಾಮ್. ಆರಾಮ್.
ಧಾರವಾಡದಿಂದ ಇವರು ಸೈಯದ್ ಕನ್ಕಿ ಅವರು ಫಸ್ಟ್ ಇರ್ಫಾನ್ ಗಂಜಿಗಟ್ಟಿ ಅವರು ಸಚಾ ಟೂರ್ನಮೆಂಟ್ ಬಿಟ್ಟಿದ್ರು. 2 ಸಲ ಬಿಟ್ಟಾರ, 2 ವರ್ಷ. ಈ ವರ್ಷ ಇವರು ಸೈಯದ್ ಕನ್ಕಿ ಅಂಡ್ ಟೀಮ್, ಗಡ್ಡಿಮನಿ ಅಂಡ್ ಟೀಮ್ ಇವರೆಲ್ಲರೂ ಹಕ್ಕಿ ಬಿಡ್ತಾ ಇದಾರೆ. ರೆಫ್ರಿ ಆಗಿ ಎಲ್ಲಾರು ರೆಫ್ರಿ ಆಗಿ ಬಂದ್ವಿ. ಬಟ್ ಇದನ್ನ ರಾತ್ರಿ ಸೀಲ್ ಮಾಡಿದ್ರು, ನಮ್ಮ ನಾಗರಾಜ್ ಅವ್ರು ಸೀಲ್ ಮಾಡಿದ್ರು. ಬೆಳಗ್ಗೆ ಬಂದು ಅವರೇ ತೆಗ್ದಾರ. ಈಗ ಎಲ್ಲಾರು ಸೇರಿ ಹಕ್ಕಿ ಬಿಡೋದು ನೋಡ್ರಿ. ಟೈಮ್ ಎಷ್ಟಾಗತ್ತ?
6:54.
6:54 ಆಗೈತ್ರಿ. ಇವತ್ತು ಧಾರವಾಡ ಟೂರ್ನಮೆಂಟಿಗೂ ಆಮೇಲೆ ಧಾರವಾಡ ಕಲರ್ಸ್ ಕೂಡ ಇದಾನ.
55ಕ್ಕೆ ಬಿಡು, 55ಕ್ಕೆ ಬಿಡು, 55ಕ್ಕೆ ಬಿಡು ಸರ್.
ಧಾರವಾಡ ಸಿಂಗಲ್ಸ್, ಧಾರವಾಡ ಕಲರ್ಸ್ ಎರಡು ಐತಿ. ಅವರು ಹಕ್ಕಿ ಬಿಡತ್ತಾರ. ಟೈಮ್ ಎಷ್ಟಾಗೈತಿ?
ಆಯ್ತು.
ಈ ದಸ್ತಾ ಮಾಡ್ಯಾರ ನೋಡ್ರಿ ಸೈಯದ್ ಕನ್ಕಿ ಅವರು. ದಸ್ತಾದೊಳಗ ಹಕ್ಕಿ ಬಾಜಿ ಮಾಡಿಲ್ಲ ಇನ್ನೂ ಮಟ. ಹಕ್ಕಿ ಬಿಟ್ಟಾರ ನೋಡ್ರಿ.
ಮಸ್ತ್ ಆಯ್ತು.
ಸ್ಟಾರ್ಟ್ ಐತೆ. ಇವತ್ತು ದಿನಾಂಕ 30/7, ಸ್ವಲ್ಪ ಸುಮ್ಮನೆ ಎಲ್ಲರೂ. ದಿನಾಂಕ 30/7/2025ರಂದು ಶ್ರೀ ಸಯ್ಯದ್ ಕನ್ಕಿ ಗಡ್ಡಿಮನಿ ಅಂಡ್ ಫ್ರೆಂಡ್ಸ್ ಇವರೆಲ್ಲರೂ ಸೇರಿ ಇವತ್ತು ಸಾಚಾ ಟೂರ್ನಮೆಂಟಿಗೆ ಧಾರವಾಡದಾಗ ಹಕ್ಕಿ ಬಿಟ್ಟಿದ್ರು. ನನಗೆ ತಿಳಿದ ಪ್ರಕಾರ ಧಾರವಾಡದಾಗ ಮೂರ್ ಸಲ, ಇದು ಮೂರನೇ ಹಕ್ಕಿ ನೋಡ್ರಿ ಸಾಚಾ ಟೂರ್ನಮೆಂಟಿಗೆ ಆಡತ್ತಿದ್ದ. ಲಾಸ್ಟ್ ಒಂದ್ 2-3 ದಿನ, 3 ದಿನದಿಂದ ನಮ್ಗೆ ಫೋನ್ ಮಾಡಿ ಹೇಳಿದ್ರು ಅವರು ಕಮಿಟಿ ಅವ್ರು, ಇಲ್ರಿ ನಾವ್ ಹಿಂಗ್ ಹಕ್ಕಿ ನಮ್ಮ ಹಕ್ಕಿ ಸಾಚಾ ಬಿಡ್ಬೇಕಂತ ಮಾಡೇವಿ ಅಂತೇಳಿ ಈ ಪಿಲಂಕ ಹಾಕಿ ಬಿಟ್ಟಿದ್ರ. ಲಾಸ್ಟ್ ಇಯರ್ ಬಿಟ್ಟಿದ್ದ ಹಕ್ಕಿ ಇಲ್ಲ ಅದ. ಲಾಸ್ಟ್ ವರ್ಷನು ಈ ಹಕ್ಕಿ ನಾಲ್ಕು ಟೂರ್ನಮೆಂಟಿಗೆ, ನನ್ ತಿಳಿದ ಪ್ರಕಾರ ನಾಲ್ಕು ಟೂರ್ನಮೆಂಟಿಗೆ ಆಡಿತ್ತ. 10 ತಾಸು 52 ನಿಮಿಷ, 10 ತಾಸು 52 ನಿಮಿಷ ಇದ ಹಕ್ಕಿ ಆಡಿತ್ತ. ಮತ್ ಈ ವರ್ಷ ಬಿಟ್ಟಾರ. ಏನೋ ಇವತ್ ನಾವು ಅನ್ಕೊಂಡಿದ್ವಿ, ನಿಜ ಹೇಳ್ಬೇಕಂದ್ರ ನಾವಿಲ್ಲಿ ಇರ್ಲಿಲ್ಲ ಫಿನಿಶಿಂಗ್ ಟೈಮ್ದಾಗ. ಸಂಜೆ 6 ಗಂಟೆ ಮೇಲೆ ಫಿನಿಶಿಂಗ್ ಮಾಡ್ದೈತಿ ಇವ್ರ ಹಕ್ಕಿ ಅಂತ ನಾವು ಆ ಭರವಸೆ ಮೇಲೆ ಬೇರೆ ಕಡೆ ಆರಾಮಾಗಿದ್ವಿ. ಬಟ್ ಏನೋ ಅವ್ರದ್ದು ಆದ್ರೂ ಹಕ್ಕಿ ಚೆನ್ನಾಗ್ ಆಡೈತೆ. ಯಾಕಂದ್ರೆ ಎಲ್ಲಾರು ಒಂದ್ಸಲ ಅದು ಕ್ಲಾಪ್ಸ್ ಹಾಕ್ಬೇಕು. ಯಾಕಂದ್ರೆ 8 ತಾಸು 16 ನಿಮಿಷ ಸಾಚಾ ಟೂರ್ನಮೆಂಟ್ 8 ತಾಸು 16 ನಿಮಿಷ ಹೈಯೆಸ್ಟ್ ಬಿಟ್ಟಿದ್ದು ಅವರ ಧಾರವಾಡದಾಗ. ಸಾರಿ, 8 ತಾಸು 26, 8 ತಾಸು 26 ನಿಮಿಷ ಬಿಟ್ಟಿದ್ದು ಅವರ ಧಾರವಾಡದಾಗ ಹೈಯೆಸ್ಟ್ ಈಗ ಸದ್ಯಕ್ಕೆ ಇದ್ದಿದ್ದು. ನಾ ಏನಂತೇನಂದ್ರ ಸ್ವಲ್ಪ ನಮ್ಮ ಗೌಸ್ ಅನ್ನಾರು ಮತ್ತು ಸೈಯದ್ ಅನ್ನಾರು ಒಂದ್ ಎರಡು ಮಾತು ಮಾತಾಡ್ಬೇಕು ಅವ್ರ ತರವಾಗಿ. ಈ ಹಕ್ಕಿ ಬಿಡ್ಬೇಕಂದ್ರೆ ಎಷ್ಟ್ ಕಷ್ಟ ಐತಿ, ಹಕ್ಕಿ ಸಾಚಾ ಸಾಚಾ ಅಂತಲ್ಲ, ಒಟ್ ಹಕ್ಕಿನ ಬಿಡ್ಬೇಕಂದ್ರೆ ಎಷ್ಟ್ ಕಷ್ಟ ಐತಿ, ಅವ್ರು ಒಂದ್ ಎರಡು ಮಾತು ಮಾತಾಡ್ಬೇಕು. ಹೇಳ್ರಿ ನನ್ಗೆ ಒಂದ್ ಎರಡು ಮಾತು.
ಒಂದು ಹಕ್ಕಿ ಹಾರಸ್ಬೇಕಂತಂದ್ರೆ ಭಾಳ ಇದರ ಇವಾಗ ಭಾಳ ಕಷ್ಟ ಐತಿ. ಯಾಕಂದ್ರೆ ಒಂದ್ ಎಲ್ಲಾರ ಒಂದು ಹಕ್ಕಿ ಹಾರಿತಂತಂದ್ರ ಅದೇನ್ ಮಾಡಿ ಹಾರ್ಸ್ಯಾರೋ ಅನ್ನೋ ಒಂದು ಇದಿತ್ತ. ನಾವು ಧಾರವಾಡದಾಗ ಹಿಂಗ್ ಮಾಡಿ ಬಿಡ್ಬೇಕ, ಎಲ್ಲಾ ನಮ್ಮ ಎಲ್ಲಾ ಯಂಗ್ ಜನ್ರೇಷನ್ಗೆ ನಾವು ತೋರಿಸ್ಕೊಡ್ಬೇಕ, ಹಕ್ಕಿ ಹಿಂಗನು ಹಾರ್ತಾವ ಅಂತ ಹೇಳಿ ತೋರಿಸ್ಕೊಡಾಕ ಮಾಡಿದ್ವಿ. ಆ ಪ್ರಕಾರ ನಮಗ ಅವರು ನಮ್ಮ ಎಲ್ಲಾ ಕಮಿಟಿಯವರು ಎಲ್ಲಾರು ಸೇರಿ ನಮಗ್ ಸಪೋರ್ಟ್ ಮಾಡಿ ಹಕ್ಕಿ ಬಿಡಾಕ ಚಾನ್ಸ್ ಮಾಡಿ ಕೊಟ್ರೆ ಅವ್ರಿಗೆಲ್ಲಾರ್ಗು ನಾ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮ್ಮ ದಾವಡಿಯ ಮಾಲಕರಾದಂತಹ ಶ್ರೀ ಗೌಸನ್ ಅವರು ಒಂದ್ ಒಳ್ಳೆ ಮಾತು ಹೇಳಿದ್ರು. ಅಕ್ಕಿ ನಾವು ಈ ತರಾನು ಒಳ್ಳೆ ತರವಾಗಿ ಆಡಿಸ್ಬೋದು ಅಂತೇಳಿ ಅವರು ಬಿಟ್ಟು ತೋರ್ಸ್ಯಾರ ಅಕ್ಕಿ. ಹಂಗ ಸಾಚಾ ಆಡಸ್ರಿ, ಸಾಚಾ ಆಡಸ್ರಿ, ಸಾಚಾ ಆಡಸ್ರಿ ಅಂತ ಯಾರು ಹೇಳ್ತಾರಲ್ಲ, ಫಸ್ಟ್ ಅವ್ರು ಸಾಚಾ ಬಿಡ್ಬೇಕು. ಅವ್ರ ಮನ್ಯಾಗ ಅವ್ರ ಅಕ್ಕಿ ಸಾಚಾ ಬಿಟ್ಟ ಮೇಲೆ ಒಂದ್ ಎಕ್ಸಾಂಪಲ್ ಫಸ್ಟ್ ಈಗ ಯಾರಿಗಾದ್ರೂ ಇನ್ನೊಬ್ರಿಗೆ ಈ ಕೆಲಸ ಮಾಡ್ರಪ್ಪ ನೀವು ಅಂದ್ರೆ ಮೊದಲು ಈ ತರ ಅಕ್ಕಿ ಬಿಟ್ಟು ತೋರಿಸ್ಬೇಕಂತ ಅವರೇ ಹೇಳಿದ್ರು. ಅವ್ರು ಹೇಳಿದ್ರು ಮೊದಲು ಹಕ್ಕಿ ನಮ್ಗೆ ಅನ್ನತ್ತಿದ್ರು, ನಾವ್ ಹಂಗ ಆಡಸ್ತಾರ ಹಿಂಗ ಆಡಸ್ತಾರ ಅಂತೇಳಿ ಅನ್ನೋದಕ್ಕೆ ನಾವು ಹಕ್ಕಿ ಬಿಟ್ಟು ತೋರಿಸಿದಪ್ಪ, ನಮ್ಗೆ ಹಿಂಗ ಅನ್ನತ್ತಿದ್ರು ಜನ, ಏನೋ ಸುದ್ದಿ ಬಂದಿತ್ತು, ಅದ್ರ ಸಲುವಾಗಿ ನಾವು ಸಾಚಾ ಬಿಟ್ಟೇವಿ. ಆದ್ರ ಇವ್ರ ಹೇಳುವ ಪ್ರಕಾರ ಏನಂದ್ರ ಯಾರ ಆಗ್ಲಿ ಮೊದ್ಲು ಅವ್ರ ಮನ್ಯಾಗ ಹಕ್ಕಿ ಆಡಿಸಿ ಇನ್ನೊಬ್ರಿಗೆ ಹೇಳ್ಬೇಕು. ಯಾಕಂದ್ರ ಒಂದ್ ಹಕ್ಕಿ ಎಷ್ಟ್ ಕಷ್ಟ ಆಡ್ಸೋದ್ ಕಷ್ಟ ಐತೆ ಅಂತ ಅವ್ರು ಹೇಳಿದ್ರ ಅವ್ರು. ಯಾಕಂದ್ರ ಹಕ್ಕಿ ಅಂತಾರೆ ಯಾರ ಹೆಂಗ್ ಹೆಂಗ್ ಆಡ್ಸಿರ, ಹಂಗ ಆಡ್ಸಿದ್ರು, ತೂರ್ ಆಡ್ಸಿದ್ರು, ಅದನ್ನ ಹಾಕಿ ಆಡ್ಸಿದ್ರು, ಇದನ್ನ ಹಾಕಿ ಆಡ್ಸಿದ್ರ ಅಂತ ಹಂಗಿರೋದಿಲ್ಲ. ಬಟ್ ಹಕ್ಕಿ ನೋಡ್ರಿ ಸಾಚಾನ ಇದು ಹಕ್ಕಿ ಆಡೈತಿ. ಇದರಿಂದ ಏನು ಪ್ರೂವ್ ಆಗತ್ತಂದ್ರ ಸಾಚಾನ ಹಕ್ಕಿ ಆಡ್ತಾವ. ಸೊ ಅದ್ರ ಸಲುವಾಗಿ ಇನ್ನೊಬ್ಬರಿಗೆ ಮಾತಾಡೋ ಬದ್ಲಿ ನಾವು ಮೊದಲು ಎಷ್ಟ್ ನೀರಾಗದೇವಿ ನಿಂತ್ ನೋಡ್ಬೇಕು. ಅದನ್ನ ಮೊದ್ಲು ಎಷ್ಟ್ ನೀರೊಳಗ ನಾವು ನಿಂತೀವಿ ನಮ್ದ್ ನೋಡ್ಕೊಂಡು ಆಮೇಲೆ ಇನ್ನೊಬ್ರಿಗೆ ನಾವ್ ಹೇಳ್ಬೇಕು. ಮತ್ತೆ ಯಾರ ಇನ್ನೊಬ್ಬ ಇಷ್ಟ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಇನ್ಯಾರ ಮಾತಾಡ್ಬೇಕಂತಿದ್ರೆ ಮಾತಾಡ್ಬೋದು ಇವ್ರ ಹಕ್ಕಿ ಬಗ್ಗೆ. ಯಾಕಂದ್ರೆ ಎಲ್ಲಾರು ಇಷ್ಟು ಜನ ಬಂದು ಸಪೋರ್ಟ್ ಮಾಡತ್ತೀವಿ. ಧಾರವಾಡದ ಆಲ್ಮೋಸ್ಟ್ ಎಲ್ಲಾ ಸರ್ದಾರ್ಗಳು ಇಲ್ಲಿ ಬಂದು ಮಾತಾಡ್ತಾ ಇದೀವಿ. ಇಷ್ಟ ಹೇಳ ನೋಡ್ರಿ, ಇನ್ ಯಾರ ಮಾತಾಡಿದ್ರು.
ಎಲ್ಲಾರು ಸಪೋರ್ಟ್ ಬೇಕ್ರಿ ಇದಕ್ಕ, ಯಾರ್ದೋ ಒಬ್ರದಿಂದ ಆಗಲ್ಲ. ಎಲ್ಲಾರು ಸಪೋರ್ಟ್ ಇದ್ರೆ ಹಕ್ಕಿ ಆಡ್ತೈತಿ.
ಏ ನಮ್ ಧಾರವಾಡದಾಗ ನೋಡ್ರಿಪ್ಪ, ನಮ್ ಪಟಕ ಅಂತಂದ್ರೆ ಎಲ್ಲಾರು ಸಪೋರ್ಟ್ ಮಾಡ್ತಾರ್ರಿ.
ಏ ಇವ್ರ ಒಂದೊಂದು ಹಾಕ್ಬಿಡು, ಒಂದೊಂದು ಬಿಡು ಸರ.
ಯಾರು ಇಲ್ಲ ಅಂತಲ್ಲಿ ಏನ್ ಇಲ್ಲ ಇಲ್ಲ, ಎಲ್ಲಾರು ಸಪೋರ್ಟ್ ಮಾಡ್ತಾರ ನಮ್ಗೆ.
ಸೈಜ್ ಸೈದ್ರ ಒಂದೊಂದು ಯಾವ್ದಾದ್ರು ಹೇಳಿ. ಹಂಗಲ್ಲ ತಡ್ರಿ ಸರ್.
ಫಸ್ಟ್ ಈ ಹಕ್ಕಿ ಬಿಟ್ಟಿವ್ರಿ ನಾವ. ಮಕ್ಷಿ ಪಿಲ ಇದ ಮಕ್ಷಿ ಬಿಳಕನ್ನ ಹೆಣ್ಣ ಪಟ್ಟ ಇದೆ. ಇದು ಹಕ್ಕಿ ನಮ್ದ 5 ತಾಸ 53 ನಿಮಿಷ ಹಾರೈತಿ. ಇದು 5 ಸೀಲಿ ಹಾರೈತಿ ನೋಡ್ರಿ. Siddharoodha 3D tournament, Siddharoodha tumbler ಪೆಂಜಿನ್ tournament, ಆಮೇಲೆ Dharwad single tournament, colour tournament, ಆಮೇಲೆ ಹಾವೇರಿ ಫ್ರೆಂಡ್ಸ್ ಗ್ರೂಪ್ ಟೂರ್ನಮೆಂಟ್.
Hubballi tumbler pigeon tournament,
ಐದು ಸೀಲಿಗೆ ಈ ಪಟ್ಟ ಹೆಣ್ಣು ಪಟ್ಟ 5 ತಾಸ 53 ನಿಮಿಷ ಹಾರಿತ್ ನೋಡ್ರಿ ಅಣ್ಣ. ಆಮ್ಯಾಗ ಸೆಕೆಂಡ್ ಎರಡನೇದಾಗಿ ಇದೊಂದು ಪಿಲಂಕ ರೇಗ್ದಾರ್ ಪಟ್ಟ 8 ತಾಸ 16 ನಿಮಿಷ NM pass ಟೂರ್ನಮೆಂಟಿಗೆ ಹಾರಿತ್ ನೋಡ್ರಿ, ಸಿಂಗಲ್ ಟೂರ್ನಮೆಂಟಿಗೆ ಹಾರಿತ್ತು.
ಮ್ಯಾಲ ಬಿಡು, ಮ್ಯಾಲ ಬಿಡು, ಕಟ್ಟಕಿದೆ. ಕಟ್ಟಿದ್ದು ಒಳಗ್ ಬಿಡ.
ಆಮೇಲೆ ಮೂರನೇದಾಗಿ ಇದೊಂದು ಅಕ್ಕಿ ನಮ್ದು
ಹಾ, ಕರೆಕ್ಟ್ ಬೇಟ. ಯಾವ
ರೋಷನ್ ಅಕ್ಕಿ, ರೋಷನ್ ಸಬ್ಜಾ 5 ಇದು 5 ಸೀಲಿಗೆ ಹಾರಿತ್ ನೋಡ್ರಿ.
ऊपर है.
5 ತಾಸ 55 ನಿಮಿಷ. 2 ಹುಬ್ಳಿ ಟೂರ್ನಮೆಂಟ್, 2 ಧಾರವಾಡ ಟೂರ್ನಮೆಂಟ್, ಒಂದು
Haveri colours.
Haveri colours ಟೂರ್ನಮೆಂಟಿಗೆ 5 ತಾಸ 55 ನಿಮಿಷ ಹಾರಿತ್ ನೋಡ್ರಿ ಅಣ್ಣ ಇದು.
ಇದ ಇವತ್ತಿನ ದಿನ ನಮ್ ಧಾರವಾಡ ಸಿಂಗಲ್ ಟೂರ್ನಮೆಂಟ್ ಹಾಗೂ ನಮ್ ಧಾರವಾಡ ಕಲರ್ ಟೂರ್ನಮೆಂಟಿಗೆ ಈ ನಮ್ದು ದುಮಾ ಪಿಲಂಕ, ದುಮಾ ರೇಗ್ದಾರ್ ಪಿಲಂಕ ಹಕ್ಕಿ. ಈ ಹಕ್ಕಿ ಹೋದ ವರ್ಷನು 10 ತಾಸು 52 ನಿಮಿಷ ಟೂರ್ನಮೆಂಟಿಗೆ 4 ಸಿಲಿಗೆ ಹರಿತ್ರಿ ಇದು ಹಕ್ಕಿ. ಆಮ್ಯಾಗ ಈ ವರ್ಷ ನಮಗ್ ಉಡಾನ್ ಸಿಗ್ಲಿಲ್ಲ ಜಾಸ್ತಿ. ನಾವು ಈ ವರ್ಷ ಒಂದ್ 2-3 ಉಡಾನ್ ಅಷ್ಟ ಮಾಡಿ ಶಿಖರ ಕಾಟ ಭಾಳ ಇತ್ತು ನಮ್ಗೆ, ಹಿಂಗಾಗಿ ನಾವು ಬಿಡಾಕ್ ಹೋಗ್ಲಿಲ್ಲ. ಈ ವರ್ಷ ಒಂದ್ 4 ಉಡಾನ್ ಮಾಡಿ 5ನೇ ಉಡಾನಿಗೆ ಸಿಲಿಗೆ ಬಿಟ್ಟಿವಿ ನಾವು. ಅಷ್ಟ ಹೆದರಿ ಶಿಖರ ಹೆದರಿ ಹೆದರಿ ಬಿಟ್ಟಿವಿ. ಆದ್ರೂ ಸಾಚಾ ಬಿಟ್ಟಿದ್ವಿ ನಾವು. 8 ತಾಸು 16 ನಿಮಿಷ ಹಾರಿ ಇವತ್ತ 8 ತಾಸು 26 ನಿಮಿಷ ಹಾರಿ ಇವತ್ತು ನಮಗೊಂದ್ ದೊಡ್ಡ ಸನ್ಮಾನ ಮಾಡಿಕೊಟ್ಟಿದ್ರಿ.
8 ತಾಸು 26.
ಇವರೆಲ್ಲಾರು ಸೇರಾ ಕಾರಣ ಈ ಹಕ್ಕಿ ನೋಡ್ರಿಪ್ಪ. ಒಟ್ಟು ನಮಗ್ ಬಹಳ ಸನ್ಮಾನ ಮಾಡಿದ್ವಿ ಹಕ್ಕಿ. ಈ ಹಕ್ಕಿಲಿಂದ ನಾವು ಬಹಳ ಇದು ಮಾಡಿದ್ವಿ.
ಇದೇ ತರ ಎಲ್ಲ ಹಕ್ಕಿ ಹಿಂಗೆ ಬಿಡ್ರಿ, ಚೆನ್ನಾಗಿ ಬಿಡ್ರಿ.
ಇಂಥ ಸರ್ಸು.